ಈ ನೆಲದ ಹಾಡ ಬರೆಯುತ್ತೇವ,
ಹಾಡು ಬರೆಯುತ್ತೇವ, ಈ ನೆಲದ ಹಾಡು ಬರೆಯುತ್ತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ.
ನಾವು ಕನಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ.
ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಜೈ ಭೀಮ್, ಎಸ್ಡಿಪಿಐ.
ಧನ್ಯವಾದಗಳು.
ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ದಾವಣಗೆರೆ, ಗದಗ, ಕೊಪ್ಪಳ ಜಿಲ್ಲೆಯನ್ನು ಕ್ರಮಿಸಿ ಇವತ್ತು ಬಾಗಲಕೋಟೆಯಲ್ಲಿ ಇಳಕಲ್ ನಗರದಲ್ಲಿ ಸೇರಿರುವಂತಹ ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ 2 ಈ ಒಂದು ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಈ ಜಾಥಾದ ಸಂಚಾಲಕರಾದಂತಹ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ಡಾಕ್ಟರ್ BR Bhaskar ಪ್ರಸಾದ್ರವರೇ, ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಪಕ್ಷದ ರಾಜ್ಯ ಮುಖಂಡರೇ, ಜಿಲ್ಲಾ ಮುಖಂಡರುಗಳೇ, ಇಳಕಲ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ನನ್ನ ಮುಂಭಾಗದಲ್ಲಿರುವಂತಹ ನನ್ನ ಎಲ್ಲ ಸಹೋದರ ಸಹೋದರಿಯರೇ, ಕಾರ್ಯಕರ್ತ ಮಿತ್ರರೇ, ಪಕ್ಷದ ಎಲ್ಲ ಹಿತೈಷಿಗಳೇ, ಬಂಧುಗಳೇ, ನನ್ನ ಶಬ್ದವನ್ನು ಆಲಿಸುತ್ತಿರುವಂತಹ ಇಳಕಲ್ ಪಟ್ಟಣದ ಸಜ್ಜನ ಎಲ್ಲ ಸ್ನೇಹಿತರೆ, ಪತ್ರಕರ್ತ ಮಿತ್ರರೇ, ಈಗಾಗಲೇ ತನ್ನ ಪ್ರಸ್ತಾವಿಕ ಭಾಷಣದಲ್ಲಿ ನಮ್ಮ ರಾಜ್ಯ ಕಾರ್ಯದವರು ಈ ಒಂದು ಜಾಥಾದ ಉದ್ದೇಶವನ್ನು ಹೇಳಿದ್ದಾರೆ. ನಾವು ಯಾಕೆ ಉಡುಪಿಯಿಂದ ಹೊರಟು ಹತ್ತಾರು ಜಿಲ್ಲೆಗಳನ್ನು ಕ್ರಮಿಸಿ ಈ ರೀತಿ ವಿವಿಧ ಕಾರ್ಯಕ್ರಮಗಳನ್ನು ಮಾಡಿ ಬೆಳಗಾಂನಲ್ಲಿ ಏನು ಚಳಿಗಾಲದ ಅಧಿವೇಶನ ನಡೀತಾ ಇದೆಯೋ ಆ ಅಧಿವೇಶನದಲ್ಲಿ ಕರ್ನಾಟಕ ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು.
ನಮ್ಮ ನಿಮ್ಮ ಟ್ಯಾಕ್ಸ್ ಹಣ ಕೋಟ್ಯಾಂತರ ಖರ್ಚು ಮಾಡಿ ಅಲ್ಲಿ ಹೋಗಿ ಊಟ ಮಾಡಿ ಕಾಫಿ ಕುಡಿದು ಅವರು ಇವ್ರಿಗೆ ಬೈದು ಇವ್ರು ಅವ್ರಿಗೆ ಬೈದು ಕಾಲಹರಣ ಮಾಡುವಂಥದ್ದಲ್ಲ ವಿಧಾನಸಭೆ ಅಂತ ಹೇಳಿದ್ರೆ, ವಿಧಾನ ಪರಿಷತ್ ಅಂತ ಹೇಳಿದ್ರೆ. ಈ ನಾಡಿನ ಜನರ ಸಮಸ್ಯೆಗಳು ಅಲ್ಲಿ ಚರ್ಚೆ ಆಗಬೇಕು, ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಬೇಕು. ಇಲ್ಲಿ ನಾವು ಈ ಸರ್ಕಾರದ ಮುಂದಿಡುವಂತಹ ಪ್ರಶ್ನಾವಳಿಗಳು, ಆಗ್ರಹಗಳು ಏನು ಅಂತ ಹೇಳಿದ್ರೆ, ನಾವು ಇಟ್ಟದ್ದಲ್ಲ ಅಥವಾ ನಾವು ಹೊಸದಾಗಿ ಸೃಷ್ಟಿ ಮಾಡಿದ್ದಲ್ಲ. ಯಾವ ಆಶ್ವಾಸನೆಗಳನ್ನ, ಯಾವ ಪ್ರಣಾಳಿಕೆಗಳನ್ನ ಈ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ 2023 ಚುನಾವಣೆಯಲ್ಲಿ ಯಾವೆಲ್ಲ ಭರವಸೆಗಳನ್ನು ಕರ್ನಾಟಕದ ಜನರ ಮುಂದೆ ಇಟ್ಟಿದ್ರೋ ಆ ಪ್ರಣಾಳಿಕೆಯ ಆ ಆಗ್ರಹಗಳನ್ನ, ಆ ಬೇಡಿಕೆಗಳನ್ನ ಅಥವಾ ನೀವೇನು ಆಶ್ವಾಸನೆಯನ್ನು ಮಾಡಿದ್ರ ಅದನ್ನು ಈಡೇರಿಸಿ ಅನ್ನೋದನ್ನ ನೆನಪು ಮಾಡಿ ಈಡೇರಿಸಕ್ಕೆ ನಾವು ಆಗ್ರಹಿಸ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ನಮಗೆ ಇವರು ಆಶ್ವಾಸನೆ ಕೊಟ್ಟು, ಅಂದ್ರೆ ಕರ್ನಾಟಕದ ಜನತೆ ಮುಂದೆ ಇವರು ಆಶ್ವಾಸನೆಯನ್ನು ಕೊಟ್ಟು 18 ತಿಂಗಳಾಯಿತು, 1.5 ವರ್ಷ ಆಯಿತು. 136 ಸೀಟಿನೊಂದಿಗೆ ಭರ್ಜರಿ ಇವರಿಗೆ ಬಹುಮತ ಇದೆ. ಮೊನ್ನೆ ಕೂಡ 3 ಸೀಟು ಉಪಚುನಾವಣೆಯಲ್ಲೂ ಕೂಡ ಗೆದ್ರು. ಎಲ್ಲ ಕಡೆ ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟ್, ಪತ್ರಿಕೆಗಳು ತೆಗೆದ್ರೆ ಸಾಕು, ನುಡಿದಂತೆ ನಡೆದಿದ್ದೇವೆ. ಕಾಂಗ್ರೆಸ್ನ ಫ್ಲೆಕ್ಸ್ ಎಲ್ಲಿ ನೋಡಿದ್ರು ಸಾಕು, ನುಡಿದಂತೆ ನಡೆದಿದ್ದೇವೆ. ಏನು ನುಡಿದಂತೆ ನಡೆದಿದ್ದೀರಿ ನೀವು? ಏನು ನುಡಿದಂತೆ ನಡೆದಿದ್ದೀರಿ ನೀವು? ಏನ್ ಹೇಳಿದ್ರಿ ನೀವು ಚುನಾವಣೆ ಪೂರ್ವದಲ್ಲಿ? ನಾವು ಅಧಿಕಾರಕ್ಕೆ ಬಂದ್ರೆ ಕಳೆದ 30 ವರ್ಷಗಳಿಂದ ದಲಿತ ಸಮುದಾಯದ ಅಸ್ಪೃಶ್ಯ ಸಮುದಾಯ ಒಳ ಮೀಸಲಾತಿಗಾಗಿ ಏನು ಹೋರಾಟ ಮಾಡ್ತಾ ಇದೆಯೋ ಅದನ್ನು ನಾವು ಅಧಿಕಾರಕ್ಕೆ ಬಂದ್ರೆ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. 18 ತಿಂಗಳಾಯ್ತು, ಯಾಕೆ ಜಾರಿ ಮಾಡ್ತಾ ಇಲ್ಲ? ಇದನ್ನ ನಾವು ಪ್ರಶ್ನೆ ಮಾಡ್ತೀವಿ. ನಿಮಗೆ ಇರುವ ಅಡೆತಡೆಯಾದ್ರೂ ಏನು? ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಆಗಸ್ಟ್ನಲ್ಲಿ ನಿಮಗೆ ಸ್ಪಷ್ಟವಾದಂತಹ ನಿರ್ದೇಶನವನ್ನು, ಆರ್ಡರ್ ಅನ್ನು ಕೊಟ್ಟಿದೆ. ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಕೊಡಬಹುದು, ವೆರಿ ಕ್ಲಿಯರ್. ಇನ್ನು ಕೊಡ್ಲಿಕ್ಕೆ ಇವರು 5-6 ವರ್ಷಗಳ ಕಾಲ ಆ ವರದಿ ನೀಡ್ಲಿಕ್ಕಾಯ್ತು, ಕೋಟ್ಯಾಂತರ ರೂಪಾಯಿ ಖರ್ಚಾಯ್ತು. ಚರ್ಚೆ ಮಾಡಬೇಕಲ್ಲ. 51 ಜನರು SC ST ಸೇರಿದ ಸಮುದಾಯದ ಶಾಸಕರಿರುವ ವಿಧಾನಸಭೆಯಲ್ಲಿ ನಿಮಗೇನಾದ್ರೂ ನಿಮ್ಮ ಸಮುದಾಯದ ಬಗ್ಗೆ ಕಾಳಜಿ ಇದ್ರೆ, ಅಸ್ಪೃಶ್ಯ ಸಮುದಾಯದ ಬಗ್ಗೆ ಕಾಳಜಿ ಇದ್ರೆ, ಈ 51 ಜನ SC ST ಸೇರಿದ ಸಮುದಾಯದವರು ಯಾಕೆ ಅಸೆಂಬ್ಲಿಯಲ್ಲಿ ಸದಾಶಿವ ವರದಿಯ ಆಯೋಗದ ವರದಿಯನ್ನ ಚರ್ಚೆಗಿಡಿ ಅಂತ ಯಾಕೆ ಕೇಳೋದಿಲ್ಲ? ಯಾಕೆ ಒಳ ಮೀಸಲಾತಿ ಜಾರಿಗೊಳಿಸೋದಿಲ್ಲ? ಹಾಗಾಗಿ Social Democratic Party of India ಜನರ ಆಗ್ರಹವನ್ನು ನಾವು ತಗೊಳ್ತೇವೆ. 1 ಕೋಟಿ ಇರುವಂತಹ SC ಸಮುದಾಯದ ಒಂದು ಬೇಡಿಕೆ ಏನು ಅಂತ ಹೇಳಿದ್ರೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ. ನೀವು ಸಾಮಾಜಿಕ ನ್ಯಾಯದ ಹರಿಕಾರರು, ನಾನು ಅಹಿಂದ, ಜನಕಲ್ಯಾಣ, ನುಡಿದಂತೆ ನಡೆದಿದ್ದೇವೆ ಅಂತ ಮಾತಾಡೋರು ನೀವು ಏನ್ ಹೇಳಿದ್ರಿ ಎಲೆಕ್ಷನ್ ಟೈಮಲ್ಲಿ? ಮುಸಲ್ಮಾನರಿಗೆ 2B reservation 1996ರಿಂದ ಇತ್ತು. ಕಳೆದ ಬಿಜೆಪಿ ಸರ್ಕಾರ, ಬೊಮ್ಮಾಯಿ ಸರ್ಕಾರ ಅದನ್ನ ನಮ್ಮಿಂದ ಕಿತ್ಕೊಳ್ತು. ಹೌದಾ? समझ में आ रहा है? उर्दू में बोलना है, कन्नड़ा में चलता है, मालूम होता है सबको। हाँ, खामोश बैठे आप, रिस्पांस नहीं कर रहे। 2B reservation हमारे से छीन लिए, याद है ना आपको? बहुत सारे जल्दी भूल जाती हमें। हमें बिरयानी गिरयानी खाने को मस्त रहती, ये चीजों का ऊपर तवज्जो नहीं हमारा। ಬಿಜೆಪಿ ಸರ್ಕಾರ ನಮ್ಮಿಂದ 2B reservation ಅನ್ನು ಕಿತ್ಕೊಂತು. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿದ್ದಂತಹ ಕಾಂಗ್ರೆಸ್ ಪಕ್ಷದ ಮುಖಂಡರು ಸಿದ್ದರಾಮಯ್ಯ, DK Shivakumar ಆದಿಯಾಗಿ ಅವರು ಹೇಳಿದಂತ ಮಾತು, ನಮ್ಮ ಸರ್ಕಾರ ಬಂದ್ರೆ ಅದೇ ದಿನ ನಾವು 2B reservation ಪುನಃಸ್ಥಾಪನೆ ಮಾಡ್ತೀವಿ. 18 ತಿಂಗಳಾಯ್ತು. ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ DK Shivakumar ಅವರೇ, ನುಡಿದಂತೆ ನಡೆದಿದ್ದೀವಿ ಅಂತ ಹೇಳಿ ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಹಾಕ್ತಿರಲ್ಲ, ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ನಿಮ್ಗಿದೆಯಾ? ಕರ್ನಾಟಕ ರಾಜ್ಯದ 1 ಕೋಟಿ ಮುಸಲ್ಮಾನರ ಆತ್ಮಾಭಿಮಾನದ ವಿಷಯ ಇದು. ಕರ್ನಾಟಕದ 1 ಕೋಟಿ ಮುಸಲ್ಮಾನರ ಆತ್ಮಾಭಿಮಾನದ ವಿಷಯ ಇದು. ಬಿಜೆಪಿ ಅವರು ನಮ್ಮಿಂದ ಕಿತ್ಕೊಂಡಾಗ ಬಿಜೆಪಿ ಅವರು ನಮ್ಗೆ ಕಿತ್ಕೊಂಡಾಗ ನೀವು ನಮ್ಮ ಸಹಾಯಕ್ಕೆ ಬರ್ಬೋದು, ನೀವು ನಮ್ಮ ಪರವಾಗಿ ನಿಲ್ಬೋದು ಅಂತ ಹೇಳಿ 92% ಓಟ್ ಹಾಕಿದ್ವಲ್ರಿ ಸಿದ್ದರಾಮಯ್ಯನವರೇ. ನಿಮ್ಗೆ 2 ಲಕ್ಷ ಓಟ್ ಪಡೆದ್ರಲ್ಲ ಸಿದ್ದರಾಮಯ್ಯನವರೇ, ಅದರಲ್ಲಿ 30% ಮುಸಲ್ಮಾನರ ಓಟು. ನಮ್ಮ ಆತ್ಮಾಭಿಮಾನವನ್ನ ಕೆಣಕಿದಾಗ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ, ನಮ್ಮಿಂದ ನಮ್ಮ ಹಕ್ಕನ್ನ ಕಸಿದುಕೊಂಡಾಗ ದೊಡ್ಡ ದೊಡ್ಡ ಮಾತು ಹೇಳಿದ್ರಿ ನೀವು. ನಾವು ಬಂದ್ರೆ ನಾವು 2B reservation ಅನ್ನು ಮರುಸ್ಥಾಪನೆ ಮಾಡ್ತೀವಿ. ಅಷ್ಟೇಕೆ ನಮ್ಮನ್ನ ಪ್ರತಿನಿಧಿಸುವಂತಹ 10 MLA Muslim MLAಗಳಿದ್ದಾರೆ, ಬಾಯಿಗೆ ಬೀಗ ಹಾಕೊಂಡು ಕೂತಿದ್ದಾರೆ. ಎಷ್ಟು ಸಿಂಪಲ್ ಇದೆ ವಿಷಯ ಗೊತ್ತಾ? कितना सिंपल है मालूम है चीज, अपना हुकूक के लिए क्या भी नहीं। ये 10 MLA है ना, मुसलमान का MLA, सीधा सिद्धरामैया के पास जाको, नहीं तो राहुल गांधी के पास जाको, हमारे 2B reservation का हक रेस्टोर करना, नहीं तो हमें पार्टी को 10 MLA भी रिजाइन देती को एक बात बोल डालेंगे, मैं कसम करता हूं तुम ना, दूसरी रोज 2B reservation restore होता है। मगर अफसोस इस बात की है, वो दम हमारा MLA के अंदर नहीं है, क्योंकि वो लोग अपने लिए जिंदगी करते हैं, कौम मिल्लत के लिए नहीं। बहुत अफसोस होता है हम लोगों को। ठीक है, वो लोग छोड़ दो, 10 MLA को छोड़ दो, आपको क्या हुआ? 1 करोड़ आबादी रहने वाले, 1 ಕೋಟಿ ಇರುವ ನಿಮಗೇನಾಗಿದೆ? ಬಿರಿಯಾನಿಯನ್ನ ತಿಂದ್ಕೊಂಡು ಮಸ್ತ್ ಮಜಾ ಮಾಡ್ಕೊಂಡಿದ್ದೀರಲ್ಲ, ನಿಮ್ಗೇನಾಗಿದೆ? ನಮ್ಮ ಮಕ್ಕಳ ಭವಿಷ್ಯ, 100 ಜನ ಡಾಕ್ಟರ್ ಆಗದವ್ರೆ, 4 ಜನ ಅದರಲ್ಲಿ ಮುಸಲ್ಮಾನರು ಇರ್ತಿದ್ರು, 4 ಜನ ಇಂಜಿನಿಯರ್ ಇರ್ತಿದ್ರು, 4 ಜನ ಸಬ್ ಇನ್ಸ್ಪೆಕ್ಟರ್ ಇರ್ತಿದ್ರು, 4 ಜನ KAS officer ಇರ್ತಿದ್ರು. ಅದು ಈಗಲ್ಲ ಅಂತಲ್ಲ, ಈಗ ಇದೆ. ಸುಪ್ರೀಂ ಕೋರ್ಟ್ ನಲ್ಲಿ ಸ್ಟೇ ಆ ಕಾರಣ ಇದೆ. ಆದ್ರೆ ಯಾಕೆ ರೆಸ್ಟೋರ್ ಮಾಡ್ತಾ ಇಲ್ಲ, ಅದನ್ನ ಯಾಕೆ ತರ್ತಾ ಇಲ್ಲ? ಇದಾಗಿರ್ತದೆ ನಮ್ಮ ಪ್ರಶ್ನೆ. ಇಲ್ಲಾಂದ್ರೆ ನೀವು ಹೇಳ್ಬೇಕು. ಜಸ್ಟ್ ಒಂದು ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಕೂಡ ಮಾಡೋ ಕೆಲಸ ಮಾತ್ರ ಇರುವಂತದ್ದು, ಅದನ್ನ ಕೊಡ್ತಾ ಇಲ್ಲ. ನೀವೇ ವಾದ ಮಾಡಿದ್ರಿ, ನೀವೇ ಆಶ್ವಾಸನ ಮಾಡಿದ್ರಿ, ಈಗ ಯೂ ಟರ್ನ್ ಹೊಡಿತಾ ಇದ್ದೀರಿ. ಮೂರನೇ ವಿಷಯ, ಕಾಂತರಾಜ್ ಆಯೋಗದ ಜಾತಿ ಗಣತಿ ಅಂತ ಏನ್ ಹೇಳ್ತೀವಿ, ಸರಿಸುಮಾರು 167 ಕೋಟಿ ರೂಪಾಯಿ ಖರ್ಚು ಮಾಡಿ ಕರ್ನಾಟಕದ ಸಮಸ್ತ ಕುಟುಂಬಗಳ ಸಮೀಕ್ಷೆಯನ್ನು ಮಾಡಿದ್ರು. ಆರ್ಥಿಕ ಸಾಮಾಜಿಕ ಆ ವರದಿ 2013-18ರ ಪೀರಿಯಡ್ ಅಲ್ಲಿ ಆಗಿತ್ತು. ಕಳೆದ ಸರ್ಕಾರ ಅದನ್ನು ಗಣನೆಗೆ ತಗೊಳ್ಳಿಲ್ಲ. ಈ ಸರ್ಕಾರ ಸಿದ್ದರಾಮಯ್ಯನವರು ವರದಿಯನ್ನು ಸ್ವೀಕಾರ ಮಾಡಿದ್ರು. ಎಲ್ಲ ಕಂಪ್ಯೂಟರೈಸ್ ಆಗಿ, ಡಿಜಿಟಲೈಸ್ ಆಗಿ ರೆಡಿ ಇದೆ. ವರದಿ ಜಾರಿ ಮಾಡ್ತಾ ಇಲ್ಲ. ಯಾಕೆ?
ಯಾಕೆ ಜಾರಿ ಮಾಡ್ತಾ ಇಲ್ಲ ಮಾನ್ಯ ಸಿದ್ದರಾಮಯ್ಯನವರೇ? ಯಾವ ಭಯ ನಿಮ್ಮನ್ನ ಕಾಡ್ತಾ ಇದೆ ಹೇಳಿ ನಮಗೆ? ನಿಮ್ಮ ವೋಟ್ ಬ್ಯಾಂಕ್ ಯಾರು? ನೀವು ಯಾರಿಗೆ ಹೆದರ್ತಿದ್ರಿ? ಬಲಾಢ್ಯ ಜಾತಿಗಳಿಗೆ ಹೆದರ್ತಿದ್ರಾ? ಬಲಾಢ್ಯ ಜಾತಿಗಳ ಮಠಾಧೀಶರಿಗೆ ಹೆದರ್ತಿದ್ರಾ? ಈ ಜಾತಿಗಳು ನಿಮ್ಗೆ ಓಟ್ ಕೊಡ್ತಾರಾ? ಈ ಬಲಾಢ್ಯ ಜಾತಿಗಳು ಓಟ್ ಕೊಡ್ತಾರಾ ಸಿದ್ದರಾಮಯ್ಯನವರೇ? ನಿಮ್ಮ ವೋಟ್ ಬ್ಯಾಂಕ್ ಯಾರು? ಕನಿಷ್ಠ ಕಾಂಗ್ರೆಸ್ಗೆ, ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಇದು ಅರ್ಥ ಆಗ್ಬೇಕು. ರಾಹುಲ್ ಗಾಂಧಿಗೆ, ಸಿದ್ದರಾಮಯ್ಯನವರಿಗೆ, ಇವರಿಗೆಲ್ಲ ಅರ್ಥ ಆಗ್ಬೇಕಂತ ಒಂದು ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಅರ್ಥ ಆಗೋದಿಲ್ಲ ನಿಮ್ಗೆ? ನಿಮ್ಮ ವೋಟ್ ಬ್ಯಾಂಕ್ ಯಾರು? ಬಹಳ ಸ್ಪಷ್ಟ ಇರಬೇಕು. ನಿಮ್ಮ ವೋಟ್ ಬ್ಯಾಂಕ್ ಯಾರು? ನಿಮ್ಗೆ ಯಾರು ವೋಟ್ ಕೊಡ್ತಾ ಇರೋದು ಕಾಂಗ್ರೆಸ್ಗೆ? ಮುಸಲ್ಮಾನರು 92% ಕೊಡ್ತಾರೆ. ಕಳೆದ ಸರಿ ದಲಿತರು 67% ಕೊಟ್ಟರು. ಸಿದ್ದರಾಮಯ್ಯ ಇದ್ದಾರೆ ಅನ್ನೋ ಕಾರಣಕ್ಕೆ ಕುರುಬ ಸಮುದಾಯ 90% ಕೊಟ್ಟರು. ಅದೇ ರೀತಿ ತಿಗಳರು, ಬಣಜಿಗರು, ಸಣ್ಣ ಪುಟ್ಟ ಗಂಗಾಮತಸ್ಥರು, ಬೆಸ್ತರು, ಶೆಡ್ಯೂಲ್ ಟ್ರೈಬ್ ಅಂದ್ರೆ ಹಿಂದುಳಿದ ವರ್ಗಗಳು, ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗಗಳಾಗಿರ್ತದೆ. 90% ಇವರಿಗೆ ಓಟ್ ಕೊಟ್ಟಿದ್ದು. ಇವರು 138 ಸೀಟ್ ಏನು ಗೆದ್ದಿದ್ದಾರೆ, ಇದು ಈ ಸಮುದಾಯಗಳು ಕೊಟ್ಟಿದ್ದು. ಇದು ಅರ್ಥ ಮಾಡ್ಕೊಳ್ಬೇಕಲ್ಲ. ಈ ಸಮುದಾಯದ ಹಿತಾಸಕ್ತಿ ಕಾಪಾಡುವಂತಹ ಈ ವರದಿಯನ್ನು ಯಾಕೆ ಜಾರಿ ಕೊಡ್ತಾ ಇಲ್ಲ? ಇದನ್ನ ಜಾರಿಗೊಳಿಸಿ ಎನ್ನುವಂತ ಡಿಮಾಂಡ್. ನಿಮಗೆ ಗೊತ್ತಾ, ನಿನ್ನೆ ಪಾರ್ಲಿಮೆಂಟ್ನಲ್ಲಿ ಮಾತಾಡ್ತಾ ವಯನಾಡ್ನ ಸಂಸದೆ, ಕಾಂಗ್ರೆಸ್ ಮುಖಂಡೆ ಪ್ರಿಯಾಂಕಾ ಗಾಂಧಿ ದೇಶದಲ್ಲಿ ಜಾತಿ ಗಣತಿ ಆಗಬೇಕು ಅಂತ ಹೇಳಿದ್ದಾರೆ. ಕ್ಯಾಸ್ಟ್ ಸೆನ್ಸಸ್ ಆಗಬೇಕು. ಯಾರು ಹೇಳಿದ್ದು? कौन बोले? प्रियंका गांधी। प्रियंका गांधी कौन? क्या बोले? सो ಕ್ಯಾಸ್ಟ್ ಸೆನ್ಸಸ್ करना, ಜಾತಿ ಜನಗಣತಿ ಮಾಡಬೇಕು ಅಂತ. कांग्रेस कर्नाटक में किसका गवर्नमेंट है? तो क्यों प्रियंका गांधी सिद्धरामैया को बुला को नहीं बोलते? तुम्हें पार्लियामेंट में बैठ को नरेंद्र मोदी को बोलने से बदले तुम्हारा गवर्नमेंट में कैस्ट सेंसस हुआ है, रिपोर्ट रेडी है, हाँ, एक्सेप्ट भी किया है, उसको रिलीज करो, इंप्लीमेंट करने को बोलने में क्या प्रॉब्लम? ಪ್ರಿಯಾಂಕಾ ಗಾಂಧಿ ಪಾರ್ಲಿಮೆಂಟ್ ನಲ್ಲಿ ಜಾತಿ ಗಣತಿ ಆಗ್ಬೇಕು ಅಂತ ಹೇಳ್ತಾರೆ. ಆದ್ರೆ ವಿಪರ್ಯಾಸ ಅಂತ ಹೇಳಿದ್ರೆ ಅವ್ರದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿದೆ. ಆ ವರದಿ, ಜಾತಿ ಗಣತಿ ವರದಿಯನ್ನ ಜಾರಿ ಮಾಡಲಿಕ್ಕೆ ಹೇಳುವಂತ ದಮ್ಮಿಲ್ವಾ ನಿಮಗೆ? ನಾನು ಪ್ರಶ್ನೆ ಮಾಡ್ತೇನೆ ಪ್ರಿಯಾಂಕಾ ಗಾಂಧಿಗೆ, ರಾಹುಲ್ ಗಾಂಧಿಗೆ, ಸುರ್ಜಿವಾಲಾ ಅವರಿಗೆ, ವೇಣುಗೋಪಾಲ್ ಅವರಿಗೆ, ಕಾಂಗ್ರೆಸ್ ಮುಖಂಡರಿಗೆ, ಯಾಕೆ ಹೀಗೆ ನಡ್ಕೊಳ್ತೀರಿ? ಯಾಕೆ ಈ ರೀತಿ ಯೂ ಟರ್ನ್ ನಿಮ್ದು? ಅದೇ ರೀತಿ ಇನ್ನೊಂದು ವಿಷಯ ಹೀಗಾಗಿ ಕೊಟ್ಟಿರುವಂತದ್ದು ಅದು ಇವತ್ತು ಬಹಳಷ್ಟು ಕಬಳಿಕೆ ಆಗಿದೆ.
ನೋಟಿಸ್ ಅನ್ನೋಂಥ ಬಿಜೆಪಿ ಟೈಮಲ್ಲೂ ಹೋಗಿದೆ, ಎಲ್ಲಾ ಟೈಮಲ್ಲೂ ಹೋಗಿದೆ. ಆದ್ರೆ ಇವತ್ತು ದೊಡ್ಡ ಗಲಾಟೆಯನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಆಗ್ಲೂ ಅದನ್ನು ಯೂಟರ್ನ್ ನೋಡಿದ್ರು, ಏನೋ ನಾವು ನೋಟಿಸ್ ವಾಪಸ್ ಪಡಿತೀವಿ, ನಾವು ಮ್ಯೂಟೇಷನ್ ಮಾಡೋದಿಲ್ಲ ಅಂತೇಳಿ. ನಾನು ಕೇಳುವಂಥದ್ದು ಸಿದ್ದರಾಮಯ್ಯನವರೇ, ವಕ್ಫ್ನ ಭೂಮಿ ಅಂತ ಹೇಳಿದ್ರೆ one Waqf is always Waqf, Supreme ಕೋರ್ಟ್ನ ನಿರ್ದೇಶನ ಇದೆ. ನೀವ್ಯಾರು ನೋಟಿಸ್ ಅನ್ನು ಹಿಂಪಡೀಲಿಕ್ಕೆ? ವಕ್ಫ್ನ ಭೂಮಿ ಒಂದಿಂಚು ಭೂಮಿ ಆದ್ರೂ ಕೂಡ ಅದು ವಕ್ಫ್ಗೆ ಸೇರ್ಬೇಕು, ಅದು ಸರ್ಕಾರದ ಭೂಮಿ ಅಲ್ಲ. ಇವತ್ತು ರೈತರ ಪರವಾಗಿ ಏನು ಇವರೆಲ್ಲ ನೋಟಿಸ್ ಇಶ್ಯೂ ಮಾಡಿದ್ರು, 11,000 ರೈತರಿಗೆ ನೋಟಿಸ್ ಇಶ್ಯೂ ಮಾಡಿದ್ರು ಅಂತೇಳಿ ಸುಳ್ಳು ಮಾಹಿತಿಯನ್ನು ಹೇಳ್ತಾ ಇದ್ದಾರೆ ಈ ಬಿಜೆಪಿಯ ಮುಖಂಡರು. ಯತ್ನಾಳ್ ಅಂತವರು, ಸಿಟಿ ರವಿ ಅಂತವರು, ಪ್ರತಾಪ್ ಸಿಂಹ ಅಂತವರು. ಇವತ್ತು ಅಸೆಂಬ್ಲಿಯಲ್ಲಿ ಚರ್ಚೆ ಆಗಿದೆ, ನಿನ್ನೆ ಅಸೆಂಬ್ಲಿಯಲ್ಲಿ ಚರ್ಚೆ ಆಗಿದೆ. ಬಿಜೆಪಿಯ ಟೈಮ್ನಲ್ಲಿ ಅಲ್ಲಿ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರಾಗಿದ್ದ ಅನ್ವರ್ ಮಾಣಿಪ್ಪಾಡಿ ಒಂದು ವರದಿಯನ್ನ ಕೊಡ್ತಾರೆ. ವಕ್ಫ್ನ ಜಮೀನನ್ನ ಯಾರೆಲ್ಲ ಲೂಟಿ ಮಾಡಿದ್ರು ಅಂತ ದೊಡ್ಡ ವಿವರಗಳಿದೆ. ಅದರಲ್ಲಿ ಎಲ್ಲಾ ಪಕ್ಷದ ಮುಖಂಡರು ಇದ್ದಾರೆ, ಲೂಟಿ ಮಾಡಿದ್ರು ಅವರು. सबसे ज्यादा हमना लूटी सो कौन? हमारे लोग, हमारे रहबರ. ಅನ್ವರ್ ಮಾಣಿಪ್ಪಾಡಿಯ ವರದಿಯಲ್ಲಿ ವಕ್ಫ್ನ ಯಾರು ಲೂಟಿ ಮಾಡಿದ್ರು ಅಂತ ಹೇಳಿ ಎಲ್ಲ ವಿವರಗಳಿದೆ. ಆ ವಿವರದ ಬಹಿರಂಗ ಮಾಡಬೇಡಿ, ಅದನ್ನು ಮುಚ್ಚಿಡಿ ನೀವು ಅಂತ ಹೇಳಿ 150 ಕೋಟಿ ರೂಪಾಯಿ ನಾನು ಲಂಚವಾಗಿ ಕೊಡ್ತೇನೆ ಅಂತೇಳಿ ವಿಜಯೇಂದ್ರ ಅವರು ಅನ್ವರ್ ಮಾಣಿಪ್ಪಾಡಿಗೆ ಹೇಳಿದ್ರಂತೆ. ಅರ್ಥ ಮಾಡ್ಕೊಳ್ಳಿ, ಯಾರಿದು? ವಿಜಯೇಂದ್ರ, ಇವತ್ತಿನ ಬಿಜೆಪಿಯ ಅಧ್ಯಕ್ಷ ವಿಜಯೇಂದ್ರ ಅವರು ಅನ್ವರ್ ಮಾಣಿಪ್ಪಾಡಿಗೆ 150 ಕೋಟಿ ರೂಪಾಯಿ ನಿಮಗೆ ಕೊಡ್ತೀನಿ, ವಕ್ಫ್ನ ವಿಚಾರದಲ್ಲಿ ಏನು ಮಾತಾಡಬೇಡಿ, ಸೈಲೆಂಟ್ ಆಗಿ ಅಂತ ಹೇಳಿ ಹೇಳಿದ್ರು ಅಂತ ಹೇಳಿ ಅನ್ವರ್ ಮಾಣಿಪ್ಪಾಡಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೀತಾರೆ. ಯತ್ನಾಳ್ ಯತ್ನಾಳ್ ಎಲ್ಲಿದೆಯಪ್ಪ? ನಿಮ್ಮ ಪಕ್ಷದ ಅಧ್ಯಕ್ಷ 150 ರೂಪಾಯಿ ಕೋಟಿ ಲಂಚ ವಕ್ಫ್ನ ವಿಷಯದಲ್ಲಿ ಮಾತಾಡಬೇಡ ಅಂತೇಳಿ ಕೊಟ್ಟಿದ್ರೆ, ನೀವು ಅವ್ರನ್ನೇ ಕೇಳಿ, ವಕ್ಫ್ನ ಆಸ್ತಿಯ ಬಗ್ಗೆ ಕೇಳೋ ಅಗತ್ಯ ಇಲ್ಲ. ಅಂದ್ರೆ ರೈತರನ್ನ ದಿಕ್ಕು ತಪ್ಪಿಸುವ ಕೆಲಸ, ನಾವು ರೈತರ ಪರ ಅಂತ ಹೇಳುವಂಥದ್ದು. ಈ ಬಿಜೆಪಿಯ ನಯವಂಚಕತನ ಹೇಗಿದೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರಲಿ, ಇವ್ರು ಯಾರು ಜನಪರವಾಗಿಲ್ಲ, ಇವ್ರು ಯಾರು ರೈತ ಪರವಾಗಿಲ್ಲ. Form number 50, form number 53, form number 57 ಅಲ್ಲಿ ಏನು ಹತ್ತಾರು ವರ್ಷಗಳಿಂದ, 20, 30, 40 ವರ್ಷಗಳಿಂದ ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡುತ್ತಾ ಇರುವವರು ಅರ್ಜಿ ಹಾಕೊಂಡಿದ್ದಾರೆ ಸರ್ಕಾರಕ್ಕೆ.
ನಿಮಗೆ ಬರೀ ಫಾರಂ ನಂಬರ್ 57 ಅಲ್ಲಿ 8 ಲಕ್ಷ ಅರ್ಜಿಯನ್ನು ಹಾಕಿದ್ದಾರೆ. 8 ಲಕ್ಷ ಅರ್ಜಿ, ಅದರಲ್ಲಿ ಕೊಟ್ಟಿರೋದು 180 ಅರ್ಜಿಗೆ ಮಾತ್ರ. ಈ ಬಿಜೆಪಿಯವರು ಕಳೆದ ಸಾರಿ ಯಡಿಯೂರಪ್ಪ ಆಗಿದ್ರು, ಕುಮಾರಸ್ವಾಮಿ ಅವರು ಆಗಿದ್ರು, ಆನಂತರ ಬೊಮ್ಮಾಯಿ ಅವರು ಆಗಿದ್ರು. ಎಷ್ಟು ಭೂಮಿ ಕೊಟ್ರಿ? ಆ ಬಗ್ಗೆ ಯತ್ನಾಳ್ ಅವರು ಮಾತಾಡಿದ್ರ, ಸಿಟಿ ರವಿ ಮಾತಾಡಿದ್ರ, ಪ್ರತಾಪ್ ಸಿಂಹ ಮಾತಾಡಿದ್ರ? ಇವತ್ತು ಅಸೆಂಬ್ಲಿಯಲ್ಲಿ ವಕ್ಫ್ ಭೂಮಿಯಲ್ಲಿ ಚರ್ಚೆ ಮಾಡುವ ನಾಚಿಕೆ ಕೆಟ್ಟ MLAಗಳಿಗೆ ಮುಖಂಡ್ರೆ, ಈ ನಾಡಿನ ಅನ್ನದಾತ 30-40 ವರ್ಷದಿಂದ ಫಾರಂ ನಂಬರ್ 50, 53, 57 ಅಲ್ಲಿ ಅರ್ಜಿ ಹಾಕೊಂಡು ಜಾತ ಪಕ್ಷಿ ಅಂತ ಕಾಯ್ತಾ ಇದ್ದಾನೆ. ಅದನ್ನ ರೆಗ್ಯುಲರೈಸ್ ಮಾಡ್ಲಿಕ್ಕೆ, ಅದನ್ನ ಸಕ್ರಮ ಮಾಡ್ಲಿಕ್ಕೆ ನಿಮ್ಗೆ ತಾಕತ್ತಿಲ್ಲ. ಬೇರೆ ಯಾರೋ ಕೊಟ್ಟ ವಕ್ಫ್ ಭೂಮಿ ಬಗ್ಗೆ, ರೈತರ ಬಗ್ಗೆ ಮಾತಾಡ್ತೀರಾ ನೀವು? ನೀವು ಏನನ್ನ ಮಾಡಬೇಕು? ಸರ್ಕಾರದ ಭೂಮಿ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ ನಿಮಗೆ ಕೊಡ್ಲಿಕ್ಕೆ. ವಕ್ಫ್ನ ಭೂಮಿ ಆದ್ರೆ ರಿಸ್ಟ್ರಿಕ್ಷನ್ ಇದೆ, ಆದ್ರೆ ಈ ಭೂಮಿ ನೀವು ಕೊಡ್ಬೋದು, ಸರ್ಕಾರದ ಜಮೀನಿದು. ಅದಾನಿಗೆ, ಅಂಬಾನಿಗೆ, ಟಾಟಾಗೆ, ಬಿರ್ಲಾಗೆ ಕೊಡುವ ನೀವು ಲಕ್ಷಾಂತರ ಎಕರೆ ಭೂಮಿಯನ್ನ ಕೊಡಬೇಕಾದ್ರೆ ಈ ಬಡ ರೈತರಿಗೆ 2 ಎಕರೆ, 3 ಎಕರೆ, 4 ಎಕರೆ ಕೊಡಕ್ಕೆ ಏನ್ ತಪ್ಪು ನಿಮ್ಗೆ? ಅದನ್ನ ಕೊಡೋದನ್ನ ಬಿಟ್ಟು, ಅದನ್ನ ಚರ್ಚೆ ಮಾಡೋದು ಬಿಟ್ಟು ವಕ್ಫ್ ಭೂಮಿ ಬಗ್ಗೆ ಚರ್ಚೆ ಮಾಡ್ತಾರೆ ಇವರು. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿರುವ ಅಷ್ಟು ವಕ್ಫ್ ಭೂಮಿ ಸಂರಕ್ಷಣೆ ಆಗ್ಬೇಕು. ಅದು ಯಾವ ಉದ್ದೇಶಕ್ಕೆ ನೀಡಲ್ಪಟ್ಟಿದೆಯೋ ಆ ಉದ್ದೇಶ ಈಡೇರ್ಬೇಕು. Social Democratic Party of India ಒಂದು ತೀರ್ಮಾನವನ್ನು ಮಾಡಿದೆ. ಈ ರಾಜ್ಯದಲ್ಲಿರುವ ಒಂದಿಂಚು ವಕ್ಫ್ ಭೂಮಿಯು ಕೂಡ ಪರರಿಗೆ ಕೊಡೋದಕ್ಕೆ ಬಿಡೋದಿಲ್ಲ. ಅದು ಎಷ್ಟೇ ವರ್ಷ ಆದ್ರೂ ನಾವು ಹೋರಾಟವನ್ನು ಮಾಡ್ತೇವೆ, ಅದನ್ನು ಮರಳಿ ಪಡೆದೇ ತೀರ್ತೇವೆ. ನಾವು ಬಿಡೋದಿಲ್ಲ. ಅದು ಯಾರಾದ್ರೂ ಸರಿ, ಮುಸಲ್ಮಾನರು ಅದನ್ನು ಲೂಟಿ ಮಾಡಿದ್ರು ನಾವು ಬಿಡೋದಿಲ್ಲ. ಗೊತ್ತಿರ್ಲಿ, ಗೊತ್ತಿರ್ಲಿ, ಈ ಮುಸಲ್ಮಾನ ಮುಖಂಡರು ನಯವಂಚಕತನರು, ಮುಸಲ್ಮಾನರ ಮುಖವಾಡ ಹಾಕೊಂಡು ನಾನು ಮುಸಲ್ಮಾನನ ಮುಖಂಡ, ನಾನು ಮುಸಲ್ಮಾನನ MLA ಅಂತ ಹೇಳಿ ಹೋಗಿ ಈ ವಕ್ಫ್ನ ಭೂಮಿಯನ್ನು ತಿನ್ನುವ ನೀವು ನೆನಪು ಮಾಡ್ಕೊಳ್ಬೇಕು. ಇದು ಅಲ್ಲಾಹನ ಭೂಮಿ ಆಗಿರ್ತದೆ. ಇದು ಅಲ್ಲಾಹನ ಭೂಮಿ ಆಗಿರ್ತದೆ. ಇದು ಬಡ ಮುಸಲ್ಮಾನ. ಇವತ್ತಿಲ್ಲಿಂದ ಆರಾಮಾಗಿ ಹೋಗ್ಬೋದು, ಸರ್ವನಾಶ ಆಗಿ ಹೋಗ್ತೀರಿ ನೀವು, ಸರ್ವನಾಶ ಆಗ್ತೀರಿ. ಇಹಲೋಕದಲ್ಲೂ ಪರಲೋಕದಲ್ಲೂ ಸರ್ವನಾಶ ಆಗ್ತೀರಿ, ನೆನಪಿರ್ಲಿ. ವಕ್ಫ್ನ ಒಂದಿಂಚು ಭೂಮಿಯನ್ನ ನೀವು ಕಬಳಿಸಿದ್ರೆ ಆ ಮುಖಂಡರಿಗೆ ಹೇಳುವಂಥದ್ದು ಮಾನ ಮರ್ಯಾದೆಯಿಂದ ನೀವು ವಕ್ಫ್ ಭೂಮಿಯಿಂದ ಲೂಟಿ ಮಾಡಿದ ಭೂಮಿಯನ್ನ ವಾಪಸ್ ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ಎಷ್ಟು ವರ್ಷ ಆದ್ರೂ ಕೂಡ ನಿಮ್ಮಿಂದ ವಸೂಲು ಮಾಡೇ ಮಾಡ್ತೇವೆ. ನಾವಲ್ಲದಿದ್ರು ನಮ್ಮ ಮುಂದಿನ ಪೀಳಿಗೆ ಆದ್ರೂ ಕೂಡ ಅದನ್ನ ವಸೂಲು ಮಾಡ್ತದೆ ಅನ್ನುವಂತ ಕಟು ಸತ್ಯವನ್ನ ಈ ವಕ್ಫ್ನ ಭೂಮಿ ನುಂಗಿ ನೀರು ಕೊಡಿದ ನಾಯಕರು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಎಸ್ ಡಿ ಪಿ ಐ ಹವಾ ತಿಳ್ಕೊಳ್ಳಿ ನೀವು. ಇನ್ನು ಎಸ್ ಡಿ ಪಿ ಐ ಹವಾ ತಿಳ್ಕೊಳ್ಳಿ ನೀವು. ಇಲ್ಲಿ ಯಾವರಿಗೂ, ಯಾವೊಬ್ಬ ದೊಣ್ಣೆ ನಾಯಕರಿಗೂ ಅನ್ಯಾಯ ಮಾಡಲಿಕ್ಕೆ, ಅಕ್ರಮ ಮಾಡಲಿಕ್ಕೆ, ಅವ್ರನ್ನ ಶೋಷಣೆ ಮಾಡಲಿಕ್ಕೆ ನಾವು ಬಿಡುವುದಿಲ್ಲ.
हमारे दिलों में जो दर्द है, हमारे दिलों में जो मकसद है, वो मकसद लेके हम आप तक आए हैं। आप लोग हमें नहीं सुनेंगे तो हम किसे सुनाएंगे? खुले आसमान को तो कान नहीं है, ये फैली हुई जमीन को तो कान नहीं है, ये बयाबान जंगलों को तो कान नहीं है। आप लोगों के सामने कुछ मकसद लेके हम आए हैं, तो गौर से सुनो और सुन के आप खामोश भी मत नहीं बैठना। सुनने के बाद ये बातों को अपने गलियों तक, अपने कूचों तक, अपने घरों तक, अपने फैमिलियों तक पहुंचाना भी आपकी जिम्मेदारी है। तो मैं ज्यादा वसी बात नहीं करूंगा, मुझे भी एक चार बातें आपको बताना है। सबसे पहले हमें आज इस रोड पर लाके ठहराने वाले, आज इस मुकाम पे लाके हमारे हुकूक के लिए साहिली किनारा जो अरबी समुद्र है, जो उडुपी की सरजमीन से पिछले 5 दिनों से यहाँ तक आके और यहाँ से बेलगाम को जाने पर मजबूर करने वाले लोगों से कुछ सवालात भी मुझे करना है। लेकिन सवाल करूंगा तो कहां से शुरू करूंगा, कितने सवाल करूंगा और कितने सवालों का जवाब वो दे सकते हैं। इसके लिए राहत इंदौरी साहब के एक छोटी से।